ಹಲೋ ಫ್ರೆಂಡ್ಸ್, ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕೆಲಸದಿಂದ ಮನೆಗೆ ಬಂದ ತಕ್ಷಣ, ಈಗ ಬಂದೆ ನೀನು, ನಿನ್ನ ಮಗ ಹೊತ್ತು ಗೊತ್ತಿಲ್ಲದೆ ಬರ್ತಿದ್ದಾನೆ ಅಂತಾರೆ ಸುನಂದ. ನೋಡ್ತೀನಿ ಅಂತ ಭಾಗ್ಯ ರೂಮಿಗೆ ಬಂದು ಗುಂಡಣ್ಣನ ಶರ್ಟನ್ನು ನೋಡ್ತಾಳೆ. ಕಪ್ಪು ಕಲೆ ಆಗಿರುತ್ತೆ, ಕಿಸೆನಲ್ಲಿ ದುಡ್ಡಿರುತ್ತೆ. ಅದನ್ನು ತಗೊಂಡು ಗುಂಡಣ್ಣ ಏನೋ ಇದು ದುಡ್ಡು ಅಂತ ಗುಂಡಣ್ಣನ ಕೇಳ್ತಾಳೆ ಭಾಗ್ಯ. ಅಮ್ಮ ಅದು ಅಂತಾನೆ ಗುಂಡಣ್ಣ. ಗುಂಡಣ್ಣ ನಿನ್ನನ್ನೇ ಕೇಳ್ತಿರೋದು, ದುಡ್ಡು ಎಲ್ಲಿಂದ ಬಂತು ಅಂತ. ಏನದು ಯೂನಿಫಾರ್ಮ್ ಅಷ್ಟೊಂದು ಕೊಳೆ ಮಾಡ್ಕೊಂಡಿದ್ಯಾ, ಅದು ಅಲ್ಲದೆ ಜೇಬಲ್ಲಿ ಇಷ್ಟೊಂದು ದುಡ್ಡು ಬೇರೆ ಏನಿದು ಅಂತಾಳೆ ಭಾಗ್ಯ. ಅಮ್ಮ ಅದು ಚರಣ್ ಇದ್ದಾನಲ್ಲ, ಅದು ಅವನ ದುಡ್ಡು ಅಂತಾನೆ ಗುಂಡಣ್ಣ. ಅವನ ದುಡ್ಡು ನಿನ್ನ ಹತ್ರ ಯಾಕಿದೆ, ನೀನು ಯಾಕೆ ಇಟ್ಕೊಂಡಿದ್ಯಾ ಹೇಳು ಅಂತಾಳೆ ಭಾಗ್ಯ. ಅಮ್ಮ ಅದು ಸ್ಕೂಲ್ನಲ್ಲಿ ಆಟ ಆಡ್ತಿದ್ವಾ, ಅವನ ಜೇಬಲ್ಲಿ ತೂತಾಗಿತ್ತು, ಅದಕ್ಕೆ ನನಗೆ ದುಡ್ಡು ಕೊಟ್ಟಿದ್ದ ಇಟ್ಕೋ ಅಂತ, ಹಾಗೆ ಮರೆತು ಮನೆಗೆ ತಗೊಂಡು ಬಂದಿದ್ದೀನಿ ಅಮ್ಮ. ಗುಂಡಣ್ಣ ಹಾಗೆ ಬೇರೆಯವ್ರ ದುಡ್ಡನ್ನೆಲ್ಲ ಮನೆಗೆ ತರಬಾರ್ದು ಅಂತ ಹೇಳಿದ್ದೆ ತಾನೇ ನಿನಗೆ ಅಂತಾಳೆ ಭಾಗ್ಯ. ಸಾರಿ ಅಮ್ಮ, ಅವ್ನು ಕೊಟ್ಟ ನಾನು ಮರ್ತಂದೆ ಅಂತಾನೆ ಗುಂಡಣ್ಣ. ಸರಿ ಆಯಿತು, ನಾಳೆ ಸ್ಕೂಲಿಗೆ ಹೋದ ತಕ್ಷಣ ಅವ್ನ ದುಡ್ಡನ್ನು ಕೊಟ್ಟು ಬಂದುಬಿಡು, ತಗೋ ಇದನ್ನು, ಬೇಗ ಹೋಮ್ವರ್ಕ್ ಮುಗಿಸು, ನಾನು ಅಡುಗೆ ಕೆಲಸ ನೋಡ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ತಾಂಡವ್ ಕಾರಲ್ಲಿ ಶ್ರೇಷ್ಠನ ಹತ್ರ ಕನಿಕಾಗೆ ಸ್ವಲ್ಪ ಫೋನ್ ಮಾಡಿಕೊಡು ಅಂತಾನೆ. ಶ್ರೇಷ್ಠ ಫೋನ್ ಮಾಡ್ತಾಳೆ. ಆಗ ಕನಿಕಾ ಕಾಲ್ ರಿಸೀವ್ ಮಾಡಿ, ಏನು ಶ್ರೇಷ್ಠ ನಿನ್ನ ಪ್ರಾಬ್ಲಮ್ಮು ಅಂತಾಳೆ. ಪ್ರಾಬ್ಲಮ್ ಶ್ರೇಷ್ಠಂದಲ್ಲ, ಅವಳ ಗಂಡ ತಾಂಡವ್ದು ಅಂತಾನೆ ತಾಂಡವ್. ಏನು ನಿಂದು ಅಂತಾಳೆ ಕನಿಕಾ. ಅವತ್ತು ಬಿಲ್ಡಪ್ ತೊಗೊಂಡೆ ಭಾಗ್ಯ ಇನ್ನೆಲ್ಲೂ ಕೆಲಸ ಮಾಡಲ್ಲ ಅಂತೆಲ್ಲ, ಭಾಗ್ಯ ಈಗ ಯಾವುದೋ ಒಂದು ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾಳಂತೆ, ಅದು ಹೇಗೆ ಅಂತಾನೆ ತಾಂಡವ್. ನನಗೂ ವಿಷಯ ಬಂತು, ಬಟ್ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದೀನಿ, ಗೊತ್ತಾದ ನೆಕ್ಸ್ಟ್ ಮೂಮೆಂಟೇ ಅವಳ ಲೈಫ್ ನರಕ ಅಂತಾಳೆ ಕನಿಕಾ. ಈ ಬಿಲ್ಡಪ್ಪೇ ಬೇಡ ಅಂತಿರೋದು ನಾನು. ನೀನು ಮಾಡಿರೋ ಕೆಲಸನೇ ಸರಿಯಿಲ್ಲ, ಎಲ್ಲ ಅರ್ಧಂಬರ್ಧ ಮಾಡಿಟ್ಟಿದ್ಯಾ, ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ ಅಂದಿದ್ರೆ ಮಾಡಬಾರ್ದಾಗಿತ್ತು ಅಂತಾನೆ ತಾಂಡವ್. ಏಯ್ ಮೈಂಡ್ your tongue, ಇಷ್ಟೊಂದು ಮಾತಾಡ್ತಿದ್ಯಲ್ಲ, ಅವಳು ಎಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಿದ್ದಾಳೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡು, ಗೊತ್ತಾದ್ಮೇಲೆ ಹೇಳು, ಮುಂದೆ ನಾನು ನೋಡ್ಕೋತೀನಿ ಅಂತ ಕನಿಕಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ಭಾಗ್ಯ ಮತ್ತು ಗುಂಡಣ್ಣ ಆಟೋಗೆ ಕಾಯ್ತಿರುವಾಗ ಕುಸುಮ ಲಂಚ್ ಬ್ಯಾಗನ್ನು ತಗೊಂಡು ಬಂದು ಮಧ್ಯಾಹ್ನಕ್ಕಂತ ಊಟ ಕಟ್ಟಿಸ್ಕೊಂಡು ಅಲ್ಲೇ ಬಿಟ್ಟು ಬಂದಿದ್ಯಲ್ಲ ಅಂತ ಕೊಡ್ತಾರೆ. ಸಾರಿ ಅತ್ತೆ ಅಂತಾಳೆ ಭಾಗ್ಯ. ಅಲ್ಲ ಮಗಳೇ, ನೀನು ಹೋಗ್ತಿರೋದು ವಿಪರೀತ ದೊಡ್ಡ ಹೋಟೆಲ್ ಅಲ್ವಾ, ಅಲ್ಲಿ ಏನು ಬೇಕಿದ್ರೂ ಸಿಗಲ್ವಾ, ನೀನು ಯಾಕೆ ಮನೆಯಿಂದ ಊಟ ಕಟ್ಟಿಸ್ಕೊಂಡು ಹೋಗ್ತಿದ್ಯಾ ಅಂತಾರೆ ಕುಸುಮ. ಅತ್ತೆ ಅದು ಅಲ್ಲಿ ಅಷ್ಟು ಚೆನ್ನಾಗಿರಲ್ಲ, ನನಗೆ ಮನೆ ಊಟ ತಿಂದ ಹಾಗಾಗಲ್ಲ ಅದಕ್ಕೆ ಅಂತಾಳೆ ಭಾಗ್ಯ. ಪ್ರತಿದಿನ ಹೀಗೆ ಆಟೋದಲ್ಲಿ ಹೋದರೆ ದುಡ್ದಿದ್ದೆಲ್ಲ ಆಟೋಗೆ ಬಡಿಬೇಕಾಗುತ್ತೆ, ದಿನ ಕಾರ್ ಕಳಿಸು ಅಂತ ಹೇಳು ಅಂತಾರೆ ಕುಸುಮ. ಅತ್ತೆ ಅವತ್ತು ಮಾತಾಡೋಕ್ಕಾಗಿಲ್ಲ, ಮ್ಯಾನೇಜರ್ ಇರಲಿಲ್ಲ, ಇವತ್ತು ಮಾತಾಡ್ತೀನಿ ಅಂತಾಳೆ ಭಾಗ್ಯ. ನೋಡು ಇವತ್ತು ಆಟೋದಲ್ಲಿ ಹೋಗ್ತಿದ್ಯಾ ಸರಿ, ಆದರೆ ವಾಪಸ್ ಬರಬೇಕಾದ್ರೆ ಕಾರಲ್ಲೇ ಬರಬೇಕು ಕೇಳು, ದ ನೀನು ದಬಾಯಿಸಿ ಕೇಳು, ಕೊಡಲಿಲ್ಲ ಅಂದರೆ ಕೆಲಸ ಬಿಟ್ಟು ಹೋಗ್ತೀನಿ ಅನ್ನು. ಇಲ್ಲಿ ನೋಡು, ನೀನು ಅಷ್ಟು ದೊಡ್ಡ ಶೆಪ್ಪು ಅವರಿಗೆ ಸಿಗೋಲ್ಲ ಭಾಗ್ಯ ಅಂತಾರೆ ಕುಸುಮ. ಆಟೋ ಬಂತು ಬಾಯ್ ಅತ್ತೆ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ತಾಂಡವ್ ಭಾಗ್ಯ ಆಟೋದಲ್ಲಿ ಹೋಗೋದನ್ನು ಕಾರಲ್ಲಿ ಕೂತ್ಕೊಂಡು ನೋಡ್ತಾನೆ. ಇವತ್ತು ಏನೇ ಆಗಲಿ ಭಾಗ್ಯ ಕೆಲಸ ಮಾಡೋ ಜಾಗನ ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಭಾಗ್ಯ ಆಟೋನ ಫಾಲೋ ಮಾಡ್ಕೊಂಡು ಹೋಗ್ತಾನೆ ತಾಂಡವ್. ಈಚೆ ಭಾಗ್ಯ ಆಟೋದಿಂದ ಇಳಿದು ಗುಂಡಣ್ಣ ನಿನ್ನೆ ತರಹ ಲೇಟ್ ಮಾಡಬೇಡ ಬಾಯ್ ಅಂತ ಗುಂಡಣ್ಣನ ಸ್ಕೂಲ್ ಹತ್ರ ಬಿಟ್ಟು ತಾನು ಆಟೋದಲ್ಲಿ ಮುಂದೆ ಹೋಗ್ತಾಳೆ. ಅದನ್ನು ನೋಡ್ತಿದ್ದ ತಾಂಡವ್, ಗುಂಡಣ್ಣ ತನ್ನನ್ನು ಪ್ರೀತಿ ಮಾಡಲ್ಲ ಅಂತ ಸಿಟ್ಟು ಬರುತ್ತೆ. ಗುಂಡಣ್ಣ ನಡ್ಕೊಂಡು ಶಾಲೆ ಕಡೆ ಹೋಗೋದು ಬಿಟ್ಟು ಅಲ್ಲಿ ಶೂ ಪಾಲಿಶ್ ಮಾಡೋನ ಹತ್ರ ಹೋಗ್ತಾನೆ. ಅದನ್ನು ನೋಡಿದ ತಾಂಡವ್, ಅಲ್ಲ ಇವನು ಸ್ಕೂಲ್ ಕಡೆ ಹೋಗೋ ಬದಲು ಈ ಕಡೆ ಯಾಕೆ ಹೋಗ್ತಿದ್ದಾನೆ, ಏನು ಕಿತಾಪತಿ ಮಾಡೋಕೆ ಹೊರಟಿದ್ದಾನೋ ಈ ತನ್ಮಯ್ ಅಂತ ಕಾರಿಂದ ಇಳಿದು ಅವನ ಫಾಲೋ ಮಾಡ್ಕೊಂಡು ಹೋಗ್ತಾನೆ ತಾಂಡವ್. ಈಚೆ ಗುಂಡಣ್ಣ ಶೋ ಶೂ ಪಾಲಿಶ್ ಮಾಡೋ ಅವನ ಹತ್ರ ಬಂದು ನಿಂತ್ಕೊಂಡು ನೋಡ್ತಿರ್ತಾನೆ. ಅವರು ಏನೋ ಮತ್ತೆ ಬಂದ ಅಂತ ಕೇಳ್ತಾರೆ. ಅದು ಅಂಕಲ್ ಅಂತಾನೆ ಗುಂಡಣ್ಣ. ಮತ್ತೆ ಶೂ ಪಾಲಿಶ್ ಕಿಟ್ ಬೇಕಾ ಅಂತ, ನೀನು ಶಾಲೆಗೆ ತಗೊಂಡು ಹೋಗ್ತಿದ್ಯಾ ಇಲ್ಲ ಬೇರೆ ಕಡೆ ಏನಾದರೂ ತಗೊಂಡು ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಸ್ಕೂಲ್ಗೇನೆ ಅಂಕಲ್, ನಿನ್ನೆ ಮಾಡಿದ್ನಲ್ಲ ಕ್ರಾಫ್ಟು ಎಲ್ರಿಗೂ ಇಷ್ಟ ಆಯಿತು, ತಿರ್ಗಾ ಮಾಡಿಕೊಡು ಅಂತಿದ್ದಾರೆ, ಇನ್ನೊಂದು ಮಾಡಿಕೊಟ್ರೆ ಪ್ರೈಸ್ ಸಿಗುತ್ತೆ ಅಂತಾನೆ ಗುಂಡಣ್ಣ. ಪ್ರೈಸ್ ಸಿಗುತ್ತಾ, ಹಾಗಿದ್ರೆ ಹೊಸದೇ ಕೊಡ್ತೀನಿ ಅಂತಾರೆ ಅಂಕಲ್. ಹೊಸ್ದು ಬೇಡ, ನಿನ್ನೆ ಕೊಟ್ಟಿದ್ರಲ್ಲ ಅದೇ ಕೊಡಿ ಸಾಕು ಅಂತ ತಗೊಂಡು ಗುಂಡಣ್ಣ ಹೋಗ್ತಾನೆ. ಇವನು ಶೂ ಪಾಲಿಶ್ ಕಿಟ್ ತಗೊಂಡು ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ಕಿಟ್ ಕೊಟ್ಟವನ ಹತ್ರ ಬಂದು ತಾಂಡವ್ ವಿಚಾರಿಸ್ತಾನೆ. ಅವನ ಸ್ಕೂಲ್ ಇರೋದು ಈ ಕಡೆ, ಅವನು ಪಾಲಿಶ್ ಕಿಟ್ ತಗೊಂಡು ಆ ಕಡೆ ಎಲ್ಲಿಗೆ ಹೋದ ಅಂತ ತಾಂಡವ್ ಅಲ್ಲಿಂದ ಈಚೆ ಬರ್ತಾನೆ. ಈಚೆ ಗುಂಡಣ್ಣ ಒಂದು ಮರದ ಕೆಳಗೆ ಕೂತ್ಕೊಂಡು ಶೂ ಪಾಲಿಶ್ ಅಂತ ಕೂಗ್ತಾನೆ. ನಂತರ ಒಬ್ಬರು ಬಂದು ಶೂ ಪಾಲಿಶ್ ಮಾಡಿಕೊಡು, ಆ ಕಡೆ ಇರ್ತೀನಿ ಅಂತ ಶೂನ ಕೊಟ್ಟು ಹೋಗ್ತಾರೆ. ಸರಿ ಅಂತ ಗುಂಡಣ್ಣ ಶೂನ ಪಾಲಿಶ್ ಮಾಡ್ತಿರ್ತಾನೆ. ತಾಂಡವ್ ಗುಂಡಣ್ಣನ ಹುಡುಕ್ತಾ ಗುಂಡಣ್ಣ ಇರೋ ಕಡೆನೇ ಬರ್ತಿರ್ತಾನೆ. ಶೂ ಪಾಲಿಶ್ಗೆ ಕೊಟ್ಟವನು ಆಯ್ತೇನಪ್ಪ ಅಂತ ಬಂದು, ಏನೋ ಮಾಡ್ತಿದ್ಯಾ, ಬ್ರೌನ್ ಕಲರ್ ಶೂಗೆ ಬ್ಲ್ಯಾಕ್ ಕಲರ್ ಪಾಲಿಶ್ ಹಾಕ್ತಿದ್ಯಲ್ಲೋ ಅಂತ ಬೈತಾನೆ. ಸಾರಿ ಸರ್, ಗೊತ್ತಾಗಲಿಲ್ಲ, ಕ್ಲೀನ್ ಮಾಡಿಕೊಡ್ತೀನಿ ಅಂತ ತನ್ನ ಬಿಳಿ ಶರ್ಟ್ಗೆ ಶೂನ ತೆಗೆದು ಉಜ್ತಾನೆ. ಅದನ್ನು ತಾಂಡವ್ ನೋಡಿ ಶಾಕ್ ಆಗ್ತಾನೆ. ತನ್ಮಯ್ ಅಂತ ಜೋರಾಗಿ ಕೂಗ್ತಾನೆ. ಅಪ್ಪನ ನೋಡಿ ಗುಂಡಣ್ಣ ಗಾಬರಿ ಆಗ್ತಾನೆ. ಈಚೆ ಭಾಗ್ಯ ಮತ್ತು ಇನ್ನೊಬ್ಬರು ಕೆಲಸ ಮಾಡುವಲ್ಲಿ ಬರ್ತಾ ಇರುವಾಗ ಮ್ಯಾನೇಜರ್ ಕೂಗೋದನ್ನು ಕೇಳಿಸ್ಕೊಂಡ ಭಾಗ್ಯ, ಯಾರಿವರು ಅಷ್ಟು ಜೋರಾಗಿ ಕೂಗ್ತಿದ್ರಲ್ಲ ಅಂತಾಳೆ. ಅವರು ಹೊಸದಾಗಿ ಬಂದಿರೋ ಮ್ಯಾನೇಜರ್, ಅವರಿಗೆ ತಾನೇ ಹೇಳಿದ್ದೇ ಆಗಬೇಕು ಅನ್ನೋ ಹಠ ಅಂತಾಳೆ. ನಾನು ಅವ್ರ ಹತ್ರ ಮಾತಾಡಬೇಕು, ನೀವು ಹೋಗಿರಿ, ನಾನು ಬರ್ತೀನಿ ಅಂತ ಭಾಗ್ಯ ಹೊಸ ಮ್ಯಾನೇಜರ್ ಹತ್ರ ಬಂದು ಗುಡ್ ಮಾರ್ನಿಂಗ್ ಸರ್ ಅಂತಾಳೆ. ಏನಾಯಿತು ಅಂತಾರೆ ಮ್ಯಾನೇಜರ್. ನಾನು ಭಾಗ್ಯ ಅಂತ ಸರ್, ಅದು ಹಳೆ ಮ್ಯಾನೇಜರ್ ಹತ್ರ ಸ್ವಲ್ಪ ಅಡ್ವಾನ್ಸ್ ಕೇಳಿದೆ, ಅವ್ರು ನೋಡೋಣ ಅಂತ ಹೇಳಿದರು ಸರ್, ಅದಕ್ಕೆ ಕೇಳೋಣ ಅಂತ ಬಂದೆ ಅಂತಾಳೆ ಭಾಗ್ಯ. ಅಡ್ವಾನ್ಸಾ? ಅದೆಲ್ಲ ಏನೂ ಇಲ್ಲ, ಹಳೆ ಮ್ಯಾನೇಜರ್ ನನ್ನ ಹತ್ರ ಏನೂ ಹೇಳೋಗಿಲ್ಲ ನೋಡು, ಅಡ್ವಾನ್ಸ್ ಎಲ್ಲ ಕೊಡೋಕ್ಕಾಗಲ್ಲ, ಸಂಬಳ ಯಾವತ್ತು ಬರುತ್ತೋ ಅವತ್ತು ಬಂದೇ ಬರುತ್ತೆ ಅಂತಾರೆ ಮ್ಯಾನೇಜರ್. ಅಲ್ಲಿಂದ ಹೋಗ್ತಾರೆ. ಆಗ ಭಾಗ್ಯಂಗೆ ಕಾಲ್ ಬರುತ್ತೆ. ರಿಸೀವ್ ಮಾಡಿ, ಮೇಡಮ್ ತನ್ಮಯ್ ಆರಾಮಾಗಿದ್ದಾನೆ ತಾನೆ ಅಂತಾಳೆ ಭಾಗ್ಯ. ಅದೇ ತನ್ಮಯಿಗೆ ಏನಾಗಿದೆ ಭಾಗ್ಯ ಅವರೇ, ತನ್ಮಯ್ ಯಾಕೆ ಎರಡು ದಿನದಿಂದ ಸ್ಕೂಲಿಗೆ ಬರ್ತಿಲ್ಲ ಅಂತ ಟೀಚರ್ ಕೇಳ್ತಾರೆ. ಇಲ್ಲ ಮೇಡಮ್, ಅವ್ರು ಸ್ಕೂಲಿಗೆ ಬಂದಿದ್ದಾನೆ ಅಂತಾಳೆ ಭಾಗ್ಯ. ಭಾಗ್ಯ ಅವರೇ, ನಾನೇ ಅವ್ನ ಕ್ಲಾಸ್ ಟೀಚರ್, ನಾನೇ ಅವನಿಗೆ ಅಟೆಂಡೆನ್ಸ್ ಹಾಕೋದು, ನಿನ್ನೆ ಮತ್ತು ಇವತ್ತು ಅವನ ಕ್ಲಾಸ್ಗೆ ಬರಲಿಲ್ಲ ಅಂತಾರೆ ಟೀಚರ್. ಇಲ್ಲ ಮೇಡಮ್, ನಾನೇ ಅವನ್ನ ಸ್ಕೂಲ್ ಹತ್ರ ಬಿಟ್ಟು ಹೋಗಿದ್ದೀನಿ ಅಂತಾಳೆ ಭಾಗ್ಯ. ಅವನು ಎರಡು ದಿನದಿಂದ ಸ್ಕೂಲ್ಗೆ ಬಂದಿಲ್ಲ, ಮನೆಗೆ ಬಂದ ಮೇಲೆ ವಿಚಾರಿಸಿ ನೋಡಿ ಅಂತ ಟೀಚರ್ ಕಾಲ್ ಕಟ್ ಮಾಡ್ತಾರೆ. ಏನಾಗಿದೆ ಗುಂಡಣ್ಣಂಗೆ ಅಂತ ಭಾಗ್ಯ ಯೋಚನೆ ಮಾಡ್ತಾಳೆ. ಈಚೆ ಶೂ ಕೊಟ್ಟವನು ಗುಂಡಣ್ಣ ಗುಂಡಣ್ಣನಿಗೆ ಬೈದು ಶೂ ತಗೊಂಡು ಹೋಗ್ತಾನೆ. ಆಗ ತಾಂಡವ್, ಏ ತನ್ಮಯ್, ಏನೋ ಮಾಡ್ತಿದ್ಯಾ ಇಲ್ಲಿ ಅಂತಾನೆ. ಪಪ್ಪ ಅದು ಅದು ಅಂತಾನೆ ಗುಂಡಣ್ಣ. ಏನದು? ಸ್ಕೂಲ್ಗೆ ಹೋಗದೆ ಈ ಕೆಲಸ ಮಾಡ್ಕೊಂಡು ಕೂತಿದ್ಯಾ? ಸ್ಕೂಲಿಗೆ ಹೋಗೋದಕ್ಕೆ ಏನು ದೊಡ್ಡ ರೋಗ ನಿನಗೆ ಅಂತಾನೆ ತಾಂಡವ್. ಅದು ಅಮ್ಮ ಪೀಸು ಅಂತಾನೆ ಗುಂಡಣ್ಣ. ಹೋ, ನಿನ್ನಮ್ಮ ಐಡಿಯಾ ಕೊಟ್ಟಿದ್ದ ಇದನ್ನೆಲ್ಲ ಮಾಡು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರಿಗೆಲ್ಲ ಒಂದು ಗತಿ ಕಾಣಿಸ್ತಾಳೆ ಅಂತ ಖಂಡಿತ ಅಂದ್ಕೊಂಡಿದ್ದೆ. ಅವಳೇ ತಾನೇ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು. ನಾಲ್ಕು ಕಾಸು ಸಂಪಾದನೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಈ ಕೆಲಸನ ಚೆನ್ನಾಗಿ ಮಾಡ್ತಾಳೆ ಅಂತಾನೆ ತಾಂಡವ್. ಪಪ್ಪ, ನೀವು ಬೇಕಿದ್ರೆ ಏನಾದರೂ ನನಗೆ ಹೇಳಿ, ಅಮ್ಮಂಗೆ ಮಾತ್ರ ಏನೂ ಹೇಳಬೇಡಿ ಅಂತಾನೆ. ಅಮ್ಮಂಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಾನೆ ಗುಂಡಣ್ಣ. ಇದೇ ಕಣೋ ಸಂಬಂಧ, ಇದಕ್ಕೆಲ್ಲ ಅವಳು ಕಾರಣ, ಅವಳಿಂದಲೇ ಇದೆಲ್ಲ ಆಗಿರೋದು. ಮಕ್ಕಳನ್ನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದರೆ ಬಾಯಿ ಬಿಟ್ಟು ಹೇಳಬೇಕು, ಅದು ತಾನೇ ನಾನೇ ನೋಡ್ಕೋತೀನಿ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟು ಇವಾಗ ಮಕ್ಕಳನ್ನ ಬೀದಿಗೆ ತಳ್ಳಿದ್ದಾಳೆ ಅಂತಾನೆ ತಾಂಡವ್. ಪಪ್ಪ, ನನ್ನನ್ನೇನು ಬೀದಿಗೆ ತಳ್ಳಿಲ್ಲ ಅಮ್ಮ, ನಾನಿದನ್ನು ಮಾಡ್ತಿರೋದು ಅಮ್ಮಂಗೆ ಗೊತ್ತೇ ಇಲ್ಲ ಅಂತಾನೆ ಗುಂಡಣ್ಣ. ಹೋ, ಮನೇಲಿ ಯಾರಿಗೂ ಗೊತ್ತಿಲ್ಲದೆ ಈ ಕೆಲಸ ಮಾಡ್ತಿದ್ಯಾ? ಎಲ್ಲಿಂದ ಕಲಿತೆ ಈ ಥರದ ಮೋಸ ಮಾಡೋ ಬುದ್ಧಿನ ಅಂತಾನೆ ತಾಂಡವ್. ಇನ್ಯಾರು, ಅಮ್ಮನೇ ಹೇಳ್ಕೊಟ್ಟಿರ್ತಾಳೆ ಅಂತಾನೆ. ನನ್ನ ಅಮ್ಮ ಯಾರಿಗೂ ಮೋಸ ಮಾಡಿಲ್ಲ, ಹಾಗೆ ನೋಡಬೇಕು ಅಂದರೆ ನೀವೇ ತಾನೇ ಅಮ್ಮಂಗೆ ಮೋಸ ಮಾಡಿದ್ದು ಅಂತಾನೆ ಗುಂಡಣ್ಣ. ಏಯ್, ನನಗೆ ಎದುರು ಮಾತಾಡ್ತೀಯ? ಎಷ್ಟೋ ಧೈರ್ಯ ನಿನಗೆ? ನಿನ್ನ ಹೀಗೆ ಬಿಟ್ಟರೆ ಆಗಲ್ಲ. ನಿಮ್ಮಮ್ಮ ಮನೆ ಹಾಳು ಮಕ್ಕಳನ್ನ ಬೀದಿಗೆ ಬಿಟ್ಟು ಒಗ್ಗರಣೆ ಹಾಕೋಕೆ ಹೋಗಿದ್ದಾಳ, ಇವತ್ತು ಅವಳು ಗ್ರಹಚಾರ ಬಿಡಿಸ್ಲಿಲ್ಲ ಅಂದರೆ ಅಂತ ತಾಂಡವ್ ಫೋನ್ ತಗೊಂಡು ಹೇಳುವಾಗ ಪ್ಲೀಸ್ ಪಪ್ಪ ಅಂತಾನೆ ಗುಂಡಣ್ಣ. ಸುಮ್ಮನೆ ಇರಬೇಕು ಅಷ್ಟೇ ಅಂತ ತಾಂಡವ್ ಭಾಗ್ಯಂಗೆ ಕಾಲ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.